ಇತ್ತ ನಟ ಶಿವರಾಜ್ ಕುಮಾರ್ ಅವರ ನಾಯಕಿಯಾಗಿರುವಂಥ ಕೊನೆ ಸೆಳೆದಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಅದು ಕೂಡ ಆತ್ಮಹತ್ಯೆಗೆ ಶರಣಾಗಿರೋದು ನಿಜಕ್ಕೂ ಕೂಡ ಇದೊಂದು ಘೋರ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಆದರೆ ಯಾರು ಈ ನಟಿ, ಏನಾಗಿದ್ದಾರೆ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೊಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಈ ನಟಿ ಇಂದ್ರಧನುಷ್ ಸಿನಿಮಾದಲ್ಲಿ ನಾಯಕಿಯಾಗಿ ಗುರುತಿಸಿಕೊಂಡಿದ್ದರು. ಶಿವರಾಜ್ ಕುಮಾರ್ ಜೊತೆ ಸ್ಪರ್ಧರೂಪಿಯಾದಂಥ ಈ ನಟಿ ಮೊದಲನೇ ಸಿನಿಮಾದಲ್ಲೇ ಡಬಲ್ ಸೆಂಚುರಿ ಬಾರಿಸಿದ್ರು ಅಂತ ಕೂಡ ಹೇಳ್ಬೋದು. ಅಂದರೆ ಈ ಸಿನಿಮಾ ಬರೋಬ್ಬರಿ 200 ದಿನಗಳ ಕಾಲ ಆ ಥಿಯೇಟರ್ನಲ್ಲಿ ಓಡಿತ್ತು. 1996ರಲ್ಲಿ ಬಂದಿದ್ದ ಇಂದ್ರಧನುಷ್ ಸಿನಿಮಾದ ನಾಯಕಿಯಾಗಿ ಗುರುತಿಸಿಕೊಂಡಿದ್ದಂಥ ಮೊನಲಾ ನೋವೆಲ್ ಅವರು ಕೊನೆಗೆ ಕೊನೆ ಸೆಳೆದಿದ್ದಾರೆ. ಮೊನಲಾ ನೋವೆಲ್ ಅವರು ಆತ್ಮಹತ್ಯೆಗೆ ಶರಣಾಗಿರೋದು ನಿಜಕ್ಕೂ ಕೂಡ ವಿಪರ್ಯಾಸ ಅಂತ ಹೇಳ್ಬೋದು. ಅಂದರೆ 2002 ಡಿಸೆಂಬರ್ ತಿಂಗಳಲ್ಲಿ ಅವರು ಕೊನೆ ಸೆಳೆಯುತ್ತಾರೆ. ಹೇಳ್ಬೇಕು ಅಂತಂದರೆ ಮೊನಲಾ ನೋವೆಲ್ ಅವರು ಸತತ ಇಲ್ಲಿಗೆ 22 ವರ್ಷಗಳ ಕಾಲ ಆಗಿದೆ ಕೊನೆ ಸೆಳೆದು. ನೋಡೋಕೆ ಕೂಡ ತುಂಬಾ ಚೆನ್ನಾಗಿದೆ ಅಂತ ಈ ನಟಿ ಲಿವಿಂಗ್ ಟುಗೆದರ್ನಲ್ಲಿ ಒಬ್ಬನ ಜೊತೆ ವಾಸವಾಗಿದ್ದರು. ಸದ್ಯ ಆತ ಮೋಸ ಮಾಡಿದಂಥ ಪರಿಣಾಮವಾಗಿ ಈಕೆ ಇಂಥ ಕಠಿಣವಾದ ನಿರ್ಧಾರವನ್ನು ಮಾಡೇ ಬಿಟ್ಟಿದ್ದರು. ಅಂದರೆ ದುಡುಕಿನ ನಿರ್ಧಾರ ಕೈಗೊಂಡಿದ್ದರು. ಇವರ ಆತ್ಮಕ್ಕೆ ಶಾಂತಿ.